ಹಾಯ್, ನಮಸ್ತೆ ಎಲ್ಲರಿಗೂ. ಇವತ್ತಿನ ವ್ಲಾಗ್ ಬಂದು ನಮ್ಮ ಕಲ್ಪತರು ನಾಡು ತುಮಕೂರಿಗೆ ಹೋಗಿದೆ. ಅಲ್ಲಿ ರಾಜಸ್ಥಾನ್ ಸೇಲ್ ಹಾಕಿದ್ರು. ಎಲ್ಲಿ ಅಂದರೆ ಬನಶಂಕರಿ ಸೆಕೆಂಡ್ ಸ್ಟೇಜು. ಕುಣಿಗ ಕುಣಿಗಲಿಂದ ಬರೋರಿಗೆ ಗೌರ್ಮೆಂಟ್ ಬಸ್ಸು, ಪ್ರೈವೇಟ್ ಬಸ್ ಎರಡೂ ಸ್ಟಾಪ್ ಕೊಡುತ್ತೆ. ತುಮಕೂರಿಂದ ಬರೋರಿಗೂ ಅಷ್ಟೇ, ಅವ್ರಿಗೂ ಸೇಮ್ ಸ್ಟಾಪ್ ಕೊಡುತ್ತೆ. ತುಮಕೂರಿಂದ ಬಂದರೆ ಮೇ ಬಿ ಒಂದೂವರೆ ಕಿಲೋಮೀಟ್ರ್ ಆಗ್ಬೋದು. ನಮ್ಮ ಕುಣಿಗಲಿಂದ ಬಂದರೆ ಸ್ವಲ್ಪ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಜರ್ನಿ ಆಗುತ್ತೆ. ಇದು ಬಂದು ಅದೇ ಬನಶಂಕರಿ ಸೆಕೆಂಡ್ ಸ್ಟೇಜು, ತುಮಕೂರು. ನಾನು ವಿಡಿಯೋ ಮಾಡೋರು ಯಾರೂ ಸಪೋರ್ಟ್ಗಿಲ್ಲ, ಹಾಗಾಗಿ ನಾನೇ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಹೋಗ್ತಾ ಹೋಗ್ತಾ ಹೇಳ್ಕೊಂಡು ಹಂಗೆ ವಿಡಿಯೋ ಮಾಡ್ತೀನಿ. ಇದು ಬಂದು ರಾಜಸ್ಥಾನದು ಸೇಲ್ ಹಾಕಿದ್ರು. ಸೇಲಲ್ಲಿ ಎಲ್ಲ ಪಿಂಗಾಣಿ ಐಟಮ್ಸು, ಪಾಟ್ಸು ಎಲ್ಲ ಮಡಗಿದ್ರು. ಜಾರ್ಗಳು, ಕಪ್, ಕಾಫಿ ಕುಡಿಯೋ ಲೋಟಸ್ಗಳು, ಪಾಟ್ಗಳು, ತುಂಬ ವೆರೈಟಿ ವೆರೈಟಿ ಐಟಮ್ ಮಡಗಿದ್ರು. ತುಂಬ ಚೆನ್ನಾಗೂ ಇತ್ತು. ಪ್ರೈಸ್ ಬಂದು ಯೂಸ್ಫುಲ್, ಪರವಾಗಿಲ್ಲ. ತುಂಬ ಕಾಸ್ಟ್ಲಿನೂ ಅಲ್ಲ, ತುಂಬ ಕಡಿಮೆನೂ ಅಲ್ಲ. ಅವ್ರವ್ರ ಬಜೆಟ್ಗೆ ನಾವು ಯಾವ ಯಾವ್ದು ತೊಗೋತೀವೋ ಅದು ಬಜೆಟ್ಗೆ ಇದೆ, ಬಟ್ ಡಿಸ್ಕೌಂಟ್ ಇದೆ ಅಂತ ಹೇಳಿದ್ರು. ಆಮೇಲೆ ಡೋರ್ ಮ್ಯಾಟ್ಗಳು ಅಷ್ಟೇ, ತುಂಬ ವೆರೈಟಿ ವೆರೈಟಿ ಮ್ಯಾಟ್ಗಳು ಹಾಕಿದ್ರು. ತುಂಬ ಚೆನ್ನಾಗೂ ಇತ್ತು. ಆಮೇಲೆ ಬುದ್ಧ, ಗಣೇಶ ಎಲ್ಲ ವುಡ್ಡಿಂದು ಇದನ್ನು ಮಡಗಿದ್ರು. ಸೇಮ್ ರಾಜಸ್ಥಾನಲ್ಲಿ ಏನೇನು ಇದೆಯೋ ಅದೆಲ್ಲ ತಂದು ಇಲ್ಲಿ ಹಾಕಿದ್ರು. ಹ್ಯಾಂಡ್ ಬ್ಯಾಗ್ಸ್ಗಳು ಇವೆಲ್ಲ ಹ್ಯಾಂಡ್ ವರ್ಕಿಂದು. ಇವೆಲ್ಲ ಪ್ಯೂರ್ ಕಾಟನ್ ಬೆಡ್ಶೀಟು, ದಿವಾನ್ ಸೆಟ್ಟು. ಆಮೇಲೆ ಕಾಟನ್ ಸೀರೆ ಇದು, ಫುಲ್ ಕಾಟನ್ ಸೀರೆಗಳಿದು, ಎಂಬ್ರಾಯ್ಡಿಂಗ್ ಸೀರೆ, ಕಾಟನಲ್ಲಿ ಎಂಬ್ರಾಯ್ಡಿಂಗ್ ಸೀರೆಗಳಿದು. ಆಮೇಲೆ ಲಾ tops, midi, long midi, short midi. ಇದು ದೊಡ್ಡವ್ರದ್ದು, ಅಂದರೆ ಕಾಲೇಜ್ ಮಕ್ಕಳಿಗೆ ಅವ್ರ ಸೈಜಿಂದು. ಇದು ಬಂದು ಸ್ಟೇಷ್ನರಿ ಬುಕ್ಸು ಮತ್ತು ಲೈಟ್ಸು, ಏನೇನೋ ಸಣ್ಣ ಪುಟ್ಟ ಐಟಮ್ಸ್ಗಳು ಅದು ಮಡಗಿದ್ರು. ಆಮೇಲೆ ಬ್ಯಾಂಗಲ್ಸ್ ತುಂಬ ಚೆನ್ನಾಗಿತ್ತು. ಬ್ಯಾಂಗಲ್ಸ್ ತುಂಬ ಕಲೆಕ್ಷನ್ಸ್ ಇತ್ತು. ಸೇಮ್ ರಾಜಸ್ಥಾನಲ್ಲಿ ಯಾವ್ಯಾವ ಥರ ಇದೋ ಅದೇ ಥರ ಬಳೆಗಳೇ, ತುಂಬ ವೆರೈಟಿಯಾಗಿ ತುಂಬ ಇದಾಗಿತ್ತು. ವಿಡಿಯೋ ಮಾಡ್ತಿದ್ದು ನಾನೇ, ಸೊ ಹಾಗಾಗಿ ಸೊ ಸ್ವಲ್ಪ ಮಧ್ಯೆ ಮಧ್ಯೆ ನಾನು ಕಾಣ್ತೀನಿ. ಆಮೇಲೆ set, jewellery set, colour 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 ಸೆಟ್ಗಳು ಅದು ಅಷ್ಟೇ ತುಂಬ ಚೆನ್ನಾಗಿತ್ತು. ತುಂಬ ಕಲೆಕ್ಷನ್ಸು ಇತ್ತು. ಕಾಲೇಜ್ ಹುಡುಗಿರಿಗೆ, ಫಂಕ್ಷನ್ಗಳಿಗೆ ತುಂಬ ಚೆನ್ನಾಗಿರುತ್ತೆ. ಒನ್ ಟೈಮ್ ವಿಸಿಟ್ ಮಾಡಿ ನೋಡಿ. ಫಿಫ್ಟೀನ್ ಡೇಸ್ ಆಗಿದೆ ಹಾಕಿ, ಇನ್ನು ಫಿಫ್ಟೀನ್ ಡೇಸ್ವರೆಗೂ ಇರ್ತಾರೆ. ಜ್ಯುವೆಲ್ಸ್ಗಳಿವೆಲ್ಲ ಸ್ಯಾರಿಗೆ, ಡ್ರೆಸ್ಸಸ್ಗೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಥರನೂ ಇದೆ. ಅದು ಇದು ಅಂತಲ್ಲ. ಇದೆಲ್ಲ ಟಾಪ್ಸ್ಗಳು, ಮಕ್ಕಳು ಟಾಪ್ಸು, ದೊಡ್ಡೋರಿಗೆ, ಚಿಕ್ಕವ್ರಿಗೆ ಎಲ್ಲರಿಗೂ ಟಾಪ್ಸ್ಗಳಿದೆ. ಇದು ಬಂದು ಫ್ಲವರ್ಸು, ಮನೆ ಡೆಕೋರೇಷನ್ಗೆ ಅಂತ ಚೆನ್ನಾಗಿದ್ವು. ಹೇಳಿವ ಹಾಗೆ ಪ್ರೈಸ್ ಅಂದರೆ ಯೂಸ್ಫುಲ್, ತುಂಬ ಕಾಸ್ಟ್ಲಿನೂ ಇಲ್ಲ, ತುಂಬ ಲೋ ಬಜೆಟು ಇಲ್ಲ. ಅದು ಬಂದು ಕಲಂಕರಿ ಟಾಪ್ಸ್ಗಳು. ಇದು ಬಂದು ಅದೇ ಮಾಮೂಲಿ ಮಸಾಲೆ ಐಟಮ್ಸ್ ಅದು. ಇದು ಬಂದು ಚಾಪರ್ಸು, ಪರವಾಗಿಲ್ಲ, ಇದು ಪ್ರೈಸ್ ಕೊಡ್ಬೋದು. ಚಾಪರ್ಸು ತುಂಬ ಯೂಸ್ಫುಲ್ ಇದೆ, ಕರೆಂಟಿಲ್ಲ ಏನಿಲ್ಲ, ಬೇಗ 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 ಶಾರ್ಪ್ ಆಗೋಗುತ್ತೆ. ಇದು ಬಂದು ತೋರಣ, ಎಲ್ಲ ಹ್ಯಾಂಡ್ ವರ್ಕ್ ತೋರಣ, ಇವೆಲ್ಲ ಕೈಯಲ್ಲೇ ಮಾಡಿರೋದು. ಪ್ರೈಸ್ ಪರವಾಗಿಲ್ಲ, ಟು ಫಿಫ್ಟಿ ಒನ್ ಫಿಫ್ಟಿಯಿಂದ ಸ್ಟಾರ್ಟಿಂಗ್ ಪ್ರೈಸ್ ಇದೆ. ಒನ್ ಫಿಫ್ಟಿಯಿಂದ ತೌಸಂಡ್ ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ಇದೆ. ಯೂಸ್ಫುಲ್ ಇದೆ, ತೊಗೋಬೋದು. ತುಂಬ ಚೆನ್ನಾಗಿದ್ವು, ಹ್ಯಾಂಡ್ ವರ್ಕಿಂದಲ್ವ, ತುಂಬ ಚೆನ್ನಾಗಿದ್ವು. ಆಮೇಲೆ ಇದು ಸೋಫಾ ಮತ್ತು ದಿವಾನ್ ಸೆಟ್ಟು ಬಾಯ್ಸ್ಗೂ ಇದೆ. ಬಾಯ್ಸ್ಗೂ night jeans, T shirts, night pants ಎಲ್ಲ ಇದು. ಆಮೇಲೆ ಇದು ಒಂದು ಕುರ್ಕುರೆ ಐಟಮ್ಸು, ನಮ್ಮ ಕಡೆ ಕುರ್ಕುರೆ ಅಂತೀವಿ, ಅವ್ರ ಕಡೆ ಹೆಂಗೋ ಹಪ್ಳ, ಬೋಂಡ, ಬಜ್ಜಿ, ಸ್ನ್ಯಾಕ್ಸು ಆ ಥರ. ಇದು ಬಂದು ವುಡ್ಡು, ವುಡ್ಡಿಂದೆಲ್ಲ ಇದು ಫುಲ್ ಐಟಮು, ಶೋಕೇಸು, ವಾಸ್ಗಳು ಎಲ್ಲ ವುಡ್ಡಿಂದು, ಪ್ಯೂರ್ ವುಡ್ಡಿಂದು ಇವೆಲ್ಲ. ಇವು ಪರವಾಗಿಲ್ಲ, ಚೆನ್ನಾಗಿದ್ವು. ಟೀ ಟ್ರೇ ಎಲ್ಲ ಇದು. ಇದು ಒಂದು ಸಣ್ಣ ಮಕ್ಕಳಿಗೆ ಸ್ಟೇಷ್ನರಿ, ಆಟಾಡೋ ಐಟಮ್ಸು ಎಲ್ಲ ಅವೇ ಇದ್ದಿದ್ದು. ದೊಡ್ಡವ್ರಿಗೂ ಚಿಕ್ಕವ್ರಿಗೂ ಎಲ್ಲರಿಗೂ ಇತ್ತು ಇಲ್ಲಿ, ಅವ್ರು ಇವ್ರಿಗೆ ಅಂತಿಲ್ಲ. ಇದು ಬಂದು ಬ ಬೋಟಿಗಳು, ತುಂಬ ವೆರೈಟಿ ವೆರೈಟಿ ಕಲರ್ ಕಲರ್ ಬೋಟಿ. ಮತ್ತು ನಾವು ಪಾನಿಪುರಿ ತಿಂತೀವಲ್ಲ ಆ ಥರ ಪಾನಿಲು ಸಾರಿ ಪೂರಿಲೂ ತುಂಬ ಡಿಫ್ರೆಂಟ್ ಪೂರಿಗಳದ್ದು ಅಪ್ ಇದ್ದಿದ್ದು. ಅದಾದಮೇಲೆ ನೆಕ್ಸ್ಟು ಜೀನ್ಸ್, ಇದು ಬಂದು ಫುಲ್ ಬರೀ ಜೀನ್ಸ್ದೇ ಇತ್ತು. ಅಲ್ಲಿಂದ ನೆಕ್ಸ್ಟು ಹಲ್ವ ಇಟ್ಟಿದ್ರು, ಅದು ವೆರೈಟಿ ವೆರೈಟಿ ಕಲರ್ ಕಲರ್ ಅಲ್ವಾ. ಮತ್ತು ಇದು ಬಂದು ಬುದ್ಧ ಹ್ಯಾಂಡ್ ಬ್ಯಾಗ್ಸ್ಗಳು, ಅವೆಲ್ಲ ಹ್ಯಾಂಡ್ ವರ್ಕಿಂದ ಹ್ಯಾಂಡ್ ಬ್ಯಾಗ್ಗಳು. ಆಮೇಲೆ ಡೋರ್ ಮ್ಯಾಟ್ಸ್, ಆಮೇಲೆ ಲಾಂಗು ಮ್ಯಾಟು ಬರುತ್ತಲ್ಲ ಹಾಲಲ್ಲಿ ಹಾಕೋದು, ಆ ಥರ ಮ್ಯಾಟು, ಜುವೆಲ್ಸಿ ಎಲ್ಲ ಇತ್ತು. ಮ್ಯಾಟ್ಗಳು, ಡೋರ್ ಮ್ಯಾಟ್ಗಳು. ಆಮೇಲೆ ಕೆಳಗೆ ಕುಂತ್ಕೊಂಡು ಊಟ ಕೊಡೋಕ್ಕೂ ನಮ್ಮ ಹಳ್ಳಿಗಳ ಕಡೆ ನಾವು ಕೆಳಗೆ ಕುಂತ್ಕೊಂಡು ಕೊಡ್ತೀವಲ್ಲ ಆ ಥರ ಮ್ಯಾಟ್ಗಳು. ಆಮೇಲೆ ಇದು ಸಿಲ್ವರ್, ಸಿಲ್ವರ್ ಅಂದರೆ ಪ್ಯೂರ್ ಸಿಲ್ವರ್ ಅಲ್ಲ, ಸಿಲ್ವರ್ ಥರದ್ದು ಇಯರಿಂಗ್ಗಳು, ಬಳೆಗಳು, ಬ್ಯಾಸ್ಲೇಟು, ಮೂಗುಬಟ್ಟು, ಇದು ಆ ಥರದ್ದು ಸೆಟ್ಗಳಿದು ತುಂಬ ಚೆನ್ನಾಗಿದ್ವು. ಬಟ್ ಬ್ಯಾಸ್ಲೆಟ್ಗಳು ತುಂಬ ಚೆನ್ನಾಗಿದ್ವು. ಅದು ಗೆಜ್ಜೆ ನೋಡಿದೆ, ಇಷ್ಟ ಆಯಿತು, ಚೆನ್ನಾಗಿದೆ ಅಲ್ಲ. ಬಟ್ ನಾವು ಅಷ್ಟು ದಪ್ಪದೆಲ್ಲ ಹಾಕಲ್ಲ. ಅಲ್ಲಿಂದ ಈಚೆ ಬಂದರೆ ಬುಕ್ಸು ನೈಂಟಿ ನೈನ್, ಯಾವ ಬುಕ್ಸ್ ತೊಗೊಂಡ್ರು ನೈಂಟಿ ನೈನ್ ಇತ್ತು. ಎಲ್ಲ ಥರ ಬುಕ್ಸು, ಸ್ಟೋರಿ ಬುಕ್ಸು, ಓದೋ ಬುಕ್ಸು ಎಲ್ಲ ಚೆನ್ನಾಗಿದ್ವು ಬುಕ್ಸ್ಗಳು. ಬಟ್ ನಮಗೆ ಓದೋದು ಸ್ವಲ್ಪ ಅಷ್ಟಕ್ಕಷ್ಟೇ, ಹಂಗೆ ಸುಮ್ಮನೆ ಹೋಗಿ ವೀಡಿಯೋಗೋಸ್ಕರ ಒಳಗೊಂದಷ್ಟು ಹೋಗಿ ಬಂದ್ಬಿಟ್ಟೆ. ನನ್ನ ವೀಡಿಯೋ ಇಷ್ಟ ಆಗಿದ್ರಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.